ಬೆಂಗಳೂರಿನ Yelahanka ದ ಕಿಚನ್ ಫ್ಯಾಮಿಲಿ ರೆಸ್ಟೋರೆಂಟ್ ಕಟ್ಟಡದಲ್ಲಿದ್ದಂತಹ ಲಾಡ್ಜ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಈ ದುರಂತದಲ್ಲಿ ಗದಗ ಮೂಲದ ಯುವಕ ಮತ್ತು ಹುನಗುಂದ ಮೂಲದ ಯುವತಿ ಸಜೀವ ದಹನವಾಗಿರುವಂತಹ ಘಟನೆ ನಡೆದಿದೆ. ಸದ್ಯ Yelahanka new town police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಿಚನ್ ಫ್ಯಾಮಿಲಿ ರೆಸ್ಟೋರೆಂಟ್ ಬಿಲ್ಡಿಂಗ್ ನಲ್ಲಿದ್ದಂತಹ ಲಾಡ್ಜ್ನಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಈ ವೇಳೆ ಯುವಕ ಮತ್ತು ಯುವತಿ ಲಾಡ್ಜ್ನ ಒಂದೇ ರೂಮ್ ನಲ್ಲಿದ್ರು. ಲಾಡ್ಜ್ ಬಾತ್ರೂಮ್ ಒಳಗಡೆ ಯುವತಿ ಇದ್ದು ಬಾಗಿಲು ಹಾಕಲಾಗಿತ್ತು. ಹೊಗೆ ಬಂದ ತಕ್ಷಣ ಯುವತಿಯೇ ಲಾಡ್ಜ್ನವರಿಗೆ ಕರೆ ಮಾಡಿದ್ಲು. ರೂಮ್ ಕೂಡ ಲಾಕ್ ಆಗಿತ್ತು. ತಕ್ಷಣ ಅಗ್ನಿಶಾಮಕ ಸಿಬ್ಬಂದಿ ಬಾಗಿಲು ಹೊಡೆದು ಒಳಗೆ ಹೋಗಿದ್ದಾನೆ. ಅಷ್ಟೊತ್ತಿಗಾಗಲೇ ಇಬ್ಬರು ಮೃತಪಟ್ಟಿದ್ರು. ಮೃತ ಯುವಕ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ರೆಸ್ಟೋರೆಂಟ್ ಸಮೀಪದ ಬಿಲ್ಡಿಂಗ್ ಸ್ಪಾನಲ್ಲಿ ಯುವತಿ ಕೆಲಸ ಮಾಡ್ತಾ ಇದ್ಲು. ರೆಸ್ಟೋರೆಂಟ್ ಮೂರನೇ ಮಹಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಇನ್ನು ಇದು ಆತ್ಮಹತ್ಯೆನ ಅಥವಾ ಏಕಾಏಕಿ ಆಗಿದ್ಯಾ ಅಥವಾ ಏನಾಗಿದೆ ಅಂತ ಈಗ ತನಿಖೆ ಮಾಡ್ತೇವೆ. ಇಬ್ಬರು ಕಳೆದ ಒಂದು ವಾರದಿಂದ ಲಾಡ್ಜ್ ನಲ್ಲಿ ಇದ್ದಾರೆ ಅಂತ ಡಿಸಿಪಿ ಸಜೀತ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಈಗ ರಮೇಶ್ ಕಾವೇರಿ ನಡುವೆ ಜಗಳವಾಗಿತ್ತು. ಲಾಡ್ಜ್ಗೆ ಇಬ್ಬರು ಒಟ್ಟಿಗೆ ಬಂದಿದ್ದಾರೆ. ಬಳಿಕ ಕಾವೇರಿಯನ್ನ ಬಿಟ್ಟು ರಮೇಶ್ ಅವರು ಹೊರ ಹೋಗಿದ್ರು. ಹಿಂದಿರುಗುವಾಗ ಪೆಟ್ರೋಲ್ ತುಂಬಿದಂತಹ ಬಾಟಲಿಯನ್ನ ತಂದಿದ್ರು. ರೂಮ್ನಲ್ಲಿ ರಮೇಶ್ ಕಾವೇರಿ ಅವರು ಜಗಳವಾಡಿರುವಂತಹ ಸಾಧ್ಯತೆ ಇದ್ದು ವಿಕೋಪಕ್ಕೆ ತಿರುಗಿ ರಮೇಶ್ ಅವರು ಪೆಟ್ರೋಲ್ ಅನ್ನ ಸುರಿದುಕೊಂಡಿದ್ದಾನೆ. ಬೆಂಕಿಯಿಂದ ತಪ್ಪಿಸಿಕೊಳ್ಳೋಕೆ ಕಾವೇರಿ ಬಾತ್ರೂಮ್ಗೆ ಓಡಿದ್ದಾಳೆ ಎನ್ನಲಾಗಿದೆ. ಕಾವೇರಿಗೆ ಈಗಾಗಲೇ ಮದುವೆಯಾಗಿದ್ದು ಮೂವರು ಮಕ್ಕಳಿದ್ದಾರೆ. ಪತಿ ಮಕ್ಕಳನ್ನ ಬಿಟ್ಟು ಕೆಲಸಕ್ಕೆ ಅಂತ ಬಂದಿದ್ರಂತೆ. ಕಾವೇರಿ ರಮೇಶ್ ನಡುವೆ ಅನೈತಿಕ ಸಂಬಂಧ ಶಂಕೆ ಈಗ ವ್ಯಕ್ತಪಡಿಸಲಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.